ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ಗಾಂಧಿ ಬಜಾರಿನಲ್ಲಿ ಕೆಲವು ವರ್ತಕರಿಂದ ಒತ್ತುವರಿ ತೆರವು ಕಾರ್ಯಾಚರಣೆ. ಕಾರ್ಯಾಚರಣೆಯ ನಂತರ ಸುಗಮ ಸಂಚಾರಕ್ಕೆ ಅವಕಾಶ. ಸಾರ್ವಜನಿಕರಿಂದ ಶಬಾಷ್ಗಿರಿ, ಫುಲ್ ಖುಷ್. ಕರ್ನಾಟಕ ರಾಜ್ಯ ಅರಣ್ಯ ಸಚಿವರಿಂದ ಕಾಡು ನಾಡು ಬೇರ್ಪಡಿಸುವ ಆದೇಶ. ನಾಡಿನ ಜಾನುವಾರುಗಳಿಗೆ ಕಾಡಿಗೆ ಪ್ರವೇಶಿಸದಂತೆ ನಿರ್ಬಂಧ. ರಾಜ್ಯ ರೈತ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಂದ ತೀವ್ರ ಖಂಡನೆ. ಈ ಆದೇಶ ಹಿಂಪಡೆಯದಿದ್ದರೆ ಅರಣ್ಯ ಇಲಾಖೆಯ ಎದುರು ಜಾನುವಾರುಗಳ ಸಮೇತ ಪ್ರತಿಭಟನೆ ನಡೆಸುವ ಎಚ್ಚರಿಕೆ. ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ್ ಅವರಿಂದ ಎಚ್ಚರಿಕೆ. ಸಮುದಾಯದ ಸಹಭಾಗಿತ್ವದಲ್ಲಿ ಮನೆ ಮನೆಗೆ ಪೊಲೀಸ್, ಸಮಸ್ಯೆಗಳ ನಿವಾರಣೆಗೆ ಹಾಗೂ ಅಪರಾಧ ಮುಕ್ತ ವಾತಾವರಣ ನಿರ್ಮಿಸಲು ಅತ್ಯಂತ ಉತ್ತಮ ಯೋಜನೆ. ಸಾಗರದ ಉಪವಿಭಾಗೀಯ ಪೊಲೀಸ್ ಇಲಾಖೆಯಿಂದ ಹೊಸ ಯೋಜನೆಗೆ ಚಾಲನೆ. ನಮ್ಮ ಗಸ್ತು ನಮ್ಮ ಹಕ್ಕು ಹೊಸ ಯೋಜನೆ. ವಾರ್ತೆಗಳು ಮುಂದುವರಿಯುತ್ತೆ, ನೀವು ನೋಡ್ತಾ ಇರಿ.
ಶಿವಮೊಗ್ಗ ಮಹಾನಗರ ಪಾಲಿಕೆ ಕಾರ್ಯಾಚರಣೆ, ಗಾಂಧಿ ಬಜಾರ್ ಫುಟ್ಪಾತ್ ಒತ್ತುವರಿ ತೆರವು. ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿ ಫುಟ್ಪಾತ್ ಮೇಲೆ ಒತ್ತುವರಿ ಮಾಡಿರುವ ಅಂಗಡಿಗಳ ವಿರುದ್ಧ ಕಾರ್ಯಾಚರಣೆ ನಡೆಸಿದ ಶಿವಮೊಗ್ಗ ಮಹಾನಗರ ಪಾಲಿಕೆ ಅಧಿಕಾರಿಗಳು ಒತ್ತುವರಿಯನ್ನು ತೆರವುಗೊಳಿಸಿದರು. ಶಿವಮೊಗ್ಗದ ಜನನಿಬಿಡ ಪ್ರದೇಶವಾದ ಗಾಂಧಿ ಬಜಾರ್ ಅತಿ ಹೆಚ್ಚು ವ್ಯಾಪಾರ ವಹಿವಾಟುಗಳನ್ನೊಳಗೊಂಡಿರುವ ಫುಟ್ಪಾತ್ಗಳೆಲ್ಲ ಒತ್ತುವರಿಯಾಗಿದ್ದ ಹಿನ್ನೆಲೆಯಲ್ಲಿ ಶುಕ್ರವಾರ ಬೆಳಗ್ಗೆಯಿಂದ ಶಿವಮೊಗ್ಗ ಮಹಾನಗರ ಪಾಲಿಕೆಯ ನಲ್ಮ್ ವಿಭಾಗದ ಮತ್ತು ಆರೋಗ್ಯ ವಿಭಾಗದ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪಾದಚಾರಿ ಮಾರ್ಗವನ್ನು ತೆರವುಗೊಳಿಸಿದರು. ಒತ್ತುವರಿ ತೆರವುಗೊಳಿಸಿದ ಪರಿಣಾಮ ಸಾರ್ವಜನಿಕರಿಗೆ ಸುಗಮ ಸಂಚಾರಕ್ಕೆ ಅವಕಾಶವಾಗಿರುವ ಕಾರಣ ಜನ ಫುಲ್ ಖುಷ್. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಗಾಡಿ ಪಾಡಿ ಓಡಾಡೋದು ಹೇಳ್ತೀವ. DC ಆಫೀಸಲ್ಲಿ ಕಂಪ್ಲೇಂಟ್ ಆಗಿದೆ, ಇಲ್ಲಿ ಪಬ್ಲಿಕ್ ಏನು ತೊಂದರೆ ಆಗಿದೆ ಇಲ್ಲಿ ಅಂತಂದು.
ಕಾಡಿಗೆ ನಾಡಿನ ಜಾನುವಾರುಗಳಿಗೆ ನಿರ್ಬಂಧ ಹೇರಿ ಆದೇಶ ಹೊರಡಿಸಿರುವ ಕರ್ನಾಟಕ ರಾಜ್ಯ ಅರಣ್ಯ ಸಚಿವ ರೈತ ವಿರೋಧಿ ಆದೇಶದ ವಿರುದ್ಧ ರೈತ ಸಂಘದ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅರಣ್ಯ ಸಚಿವರಿಂದ ಕಾಡು ಮತ್ತು ನಾಡನ್ನು ಬೇರ್ಪಡಿಸುವ ಹುನ್ನಾರ ನಡೆಯುತ್ತಿದೆ. ಸಚಿವರಿಗೆ ಅಧಿಕಾರಿಗಳು ಹೇಳಿದ್ದೇ ಸರಿ ಎಂದು ಆದೇಶ ಮಾಡುವ ಹವ್ಯಾಸದಿಂದ ರೈತ ವಿರೋಧಿ ನೀತಿ ಜಾರಿಗೆ ಮುಂದಾಗಿದ್ದಾರೆ. ಕಾಡಿಗೆ ಜಾನುವಾರುಗಳು ಹೋಗುವುದರಿಂದ ಹಸಿರು ಹುಲ್ಲು ತಿನ್ನುವ ಮೂಲಕ ಬೇಸಿಗೆಯಲ್ಲಿ ಕಾಡಿಗೆ ಬೆಂಕಿ ಬೀಳುವ ಅಪಾಯ ತಪ್ಪುತ್ತದೆ. ವಿಪರೀತ ಹುಲ್ಲು ಬೆಳೆದರೆ ಕಾಡಿನ ಸರ್ವನಾಶಕ್ಕೆ ಕಾರಣವಾಗುತ್ತದೆ ಎಂಬ ಅಂಶವನ್ನು ಯಾಕೆ ಸಚಿವರು ಯೋಚಿಸಲಿಲ್ಲ ಎಂದು ಪ್ರಶ್ನಿಸಿದರು. ಜಾನುವಾರು ಕಾಡಿನಲ್ಲಿ ಸಗಣಿ ಹಾಕುವುದರಿಂದ ಕಾಡು ಬೆಳೆಯಲು ಗೊಬ್ಬರವಾಗುವುದಿಲ್ಲವೇ ಎಂದು ಯೋಚಿಸಬೇಕು ಎಂದರು. ಜಾನುವಾರುಗಳಿಗೆ ಕಾಡಿಗೆ ಪ್ರವೇಶ ನಿರ್ಬಂಧಿಸಲು ಸಚಿವರು ನೀಡಿರುವ ಕಾರಣಗಳು ಹಾಸ್ಯಾಸ್ಪದವಾಗಿದೆ. ಪರಿಸರವಾದಿಗಳು ಕಾಡಿನ ರಕ್ಷಣೆಗೆ ಜಾನುವಾರು ನಿರ್ಬಂಧಿಸಲು ಮನವಿ ಮಾಡಿದ್ದಾರೆ ಎಂದು ಉಲ್ಲೇಖಿಸಿದ್ದಾರೆ. ಅಲ್ಲದೆ ಮದ್ರಾಸ್ ಹೈಕೋರ್ಟ್ ನೀಡಿದ ಆದೇಶವನ್ನು ಉಲ್ಲೇಖಿಸಿದ್ದಾರೆ. ಗಿಡಗಳ ಮೊಳಕೆ ಮುರಿಯುತ್ತವೆ, ಸಸ್ಯಗಳನ್ನು ತುಳಿದು ನಾಶ ಮಾಡುತ್ತಿದ್ದಾವೆ ಎಂದು ಸಚಿವರು ಉಲ್ಲೇಖಿಸಿದ್ದಾರೆ. ಇದು ಸಚಿವರ ಸ್ವಂತ ತಿಳುವಳಿಕೆಯ ಕೊರತೆಯಿಂದ ನೀಡಿದ ಕಾರಣಗಳು ಎಂದು ಟೀಕಿಸಿದರು. ನಿಜವಾಗಲೂ ಅರಣ್ಯ ಹಾಗೂ ಪರಿಸರ ನಾಶ ಅಥವಾ ವಿರೂಪ ಏಕಜಾತಿ ಸಸ್ಯಗಳ ನಡುತೋಪುಗಳಿಂದ ಪರಿಸರ ಹದಗೆಟ್ಟಿದೆ. ಏಕಜಾತಿಯ ಅರಣ್ಯ ನಾಶಗೊಳಿಸಿ ನೈಸರ್ಗಿಕ ಅರಣ್ಯ ಬೆಳೆಸುವಲ್ಲಿ ದಿಕ್ಕಿನಲ್ಲಿ ಅರಣ್ಯ ಸಚಿವರು ಮೊದಲು ಆದೇಶ ನೀಡಲಿ. ಇದರಿಂದ ನೈಸರ್ಗಿಕ ಸುಸಜ್ಜಿತ ಪ್ರಕೃತಿ ಸಂರಕ್ಷಣೆಯಾಗಲಿ ಎಂದು ಹೇಳಿದರು. ಕಾಡಿಗೆ ಜಾನುವಾರು ನಿರ್ಬಂಧ ಆದೇಶ ಹಿಂಪಡೆಯದಿದ್ದರೆ ರೈತ ಸಂಘದಿಂದ ಜುಲೈ 28ರಂದು ಸೋಮವಾರ ಜಾನುವಾರುಗಳ ಸಹಿತ ಸಾಗರ ಪೇಟೆಯಲ್ಲಿ ಮೆರವಣಿಗೆ ಸಹಿತ ಸಾಗರ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಎದುರು ಜಮಾಯಿಸುವ ಮೂಲಕ ಸಾಂಕೇತಿಕ ಪ್ರತಿಭಟನೆ ಮಾಡುತ್ತೇವೆ. ಆದೇಶ ಇನ್ನೂ ಹಿಂಪಡೆಯದಿದ್ದರೆ ಮುಂದೆ ಉಗ್ರ ಪ್ರತಿಭಟನೆ ನಿಶ್ಚಿತ ಎಂದು ಎಚ್ಚರಿಸಿದರು. ರೈತ ಸಂಘದ ಉಪಾಧ್ಯಕ್ಷ ರಮೇಶ್ ಕೇಳದಿ ಮಾತನಾಡಿ, ಅರಣ್ಯ ಸಚಿವರ ಅವೈಜ್ಞಾನಿಕ ಹಾಗೂ ರೈತ ವಿರೋಧಿ ಆದೇಶದಿಂದ ಹೈನುಗಾರಿಕೆ ಮೇಲೆ ದೊಡ್ಡ ಆಘಾತವಾಗಿದೆ. ಜಾನುವಾರುಗಳಿಗೆ ಕಾಡಿನ ಮೇವು ಆಧಾರವಾಗಿರುತ್ತದೆ. ಯಾವ ರಾಜ್ಯ ಹೆಚ್ಚು ಹೈನುಗಾರಿಕೆಯಲ್ಲಿ ಮುಂಚೂಣಿಯಲ್ಲಿರುತ್ತದೆಯೋ ಅಂತಹ ರಾಜ್ಯ ಸಮೃದ್ಧಿಯಿಂದ ಇರುತ್ತದೆ. ರೈತರು ಹೈನೋದ್ಯಮದಿಂದ ಆರ್ಥಿಕ ವಹಿವಾಟಿನ ಜೊತೆಗೆ ಕೃಷಿಗೆ ಪೂರಕ ಸಾವಯವ ಗೊಬ್ಬರ ದೊರೆಯುವುದು. ರಾಜ್ಯದ ಹಿತದೃಷ್ಟಿಯಿಂದ ರೈತ ಸ್ನೇಹಿ ಜಾನುವಾರುಗಳಿಗೆ ಕಾಡಿಗೆ ಮೇಯಲು ಹೋಗದಂತೆ ಯಾವುದೇ ನಿರ್ಬಂಧ ಹೇರಬಾರದು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಗಟ್ಟ, ಪ್ರಮುಖರಾದ ಚಂದ್ರು ಸಿರುವಂತೆ, ಲಕ್ಷ್ಮಣ್ ಲೆಂಡಿಗೇರಿ ಮೊದಲಾದವರು ಉಪಸ್ಥಿತರಿದ್ದರು.
ಆ ಪ್ರತಿಭಟನೆಯನ್ನು ನಾವು ಮಾಡಿ ಸರ್ಕಾರದ ಗಮನವನ್ನು ಮತ್ತು ಸರ್ಕಾರ ಎಚ್ಚೆತ್ತುಕೊಳ್ಳುವಂತೆ ಮಾಡುವ ಜವಾಬ್ದಾರಿಯನ್ನು ರೈತ ಸಂಘ ನಾವು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ತಮ್ಮೆಲ್ಲರಿಗೂ ತಿಳಿದಿರುವಂತೆ ದಿನಾಂಕ 22-7-2025ರಂದು ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಈಶ್ವರ್ ಖಂಡ್ರೆ ಅವರು ಒಂದು ಆದೇಶವನ್ನ ಹೊರಡಿಸ್ತಾರೆ. ಸಾಕು ಪ್ರಾಣಿಗಳು ಕಾಡಿನ ಒಳಗಡೆ, ಕಾಡು ಪ್ರದೇಶ, ಅರಣ್ಯ ಪ್ರದೇಶದ ಒಳಗಡೆ ಮೇಯುವುದನ್ನು ನಿರ್ಬಂಧಿಸಿ ಒಂದು ಆದೇಶವನ್ನ ಹೊರಡಿಸ್ತಾರೆ. ಅವರು ಅದಕ್ಕೆ ನಾಲ್ಕಾರು ಕಾರಣಗಳನ್ನ ಆ ಆದೇಶದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕಾಡಿನಲ್ಲಿ ಮೊಳಕೆ ಒಡಿತಕ್ಕಂತ ಚಿಕ್ಕ ಪುಟ್ಟ ಸಸಿಗಳು ನಾಶ ಆಗೋದು, ಜಾನುವಾರುಗಳಿಂದ ನಾಶ ಆಗ್ತದೆ. ಆ ಸಣ್ಣ ಸಣ್ಣ ಸಸಿಗಳನ್ನ ಜಾನುವಾರುಗಳು ತಿನ್ನೋದ್ರಿಂದ ಕಾಡಿನಲ್ಲಿ ಏನು ಸಸ್ಯಾಹಾರಿ ಪ್ರಾಣಿಗಳಿಗೆ ಆಹಾರದ ಕೊರತೆ ಉಂಟಾಗ್ತದೆ. ಹಾಗೆ ಊರಿನಿಂದ ಕಾಡಿಗೆ ಮೇಯಲು ಹೋಗಿರ್ತಕ್ಕಂಥ ಸಾಕು ಪ್ರಾಣಿಗಳಿಂದ ಕಾಡು ಪ್ರಾಣಿಗಳಿಗೆ ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ ಇದೆ. ಹಾಗೇನೆ ಇನ್ನೊಂದು ವಿಚಾರ ಏನ್ ಹೇಳ್ತಾರೆ ಅವರು, ಅರಣ್ಯದಲ್ಲಿ ಹರಿತಕ್ಕಂಥ ನದಿಗಳಲ್ಲಿ ನೀರಿನ ಮಟ್ಟ ಕಡಿಮೆ ಆಗ್ಬೋದು, ಜಲ ಕಡಿಮೆ ಆಗ್ಬೋದು. ಹಾಗೆ ವನ್ಯಜೀವಿ ಯಾರು ವನ್ಯಜೀವಿ ಪ್ರೇಮಿಗಳು, ಪರಿಸರ ಪ್ರೇಮಿಗಳು ಕೂಡ ಇದನ್ನ ನಿರ್ಬಂಧಿಸಬೇಕು ಅಂತೇಳಿ ಕೋರಿಕೆಯನ್ನ ಇಟ್ಟಿದ್ದಾರೆ. ಹಾಗೆ ಇತ್ತೀಚೆಗೆ ಒಂದು ಪ್ರಕರಣವನ್ನ ಅವರು ಉಲ್ಲೇಖ ಮಾಡ್ತಾರೆ, ಹುಲಿಗಳಿಗೆ ವಿಷ ಹಾಕಿರ್ತಕ್ಕಂಥದ್ದು. ಈ ಎಲ್ಲ ಕಾರಣಗಳನ್ನ ಮುಂದಿಟ್ಟು ರಾಜ್ಯದ ಎಲ್ಲ ಅರಣ್ಯ ಪ್ರದೇಶದೊಳಗಡೆ ಮತ್ತೊಂದು ಕಾರಣ ಹೇಳ್ತಾರೆ, ಮದ್ರಾಸ್ ಹೈಕೋರ್ಟ್ ತಮಿಳುನಾಡಿನ ಜಾನುವಾರುಗಳು ಸಾಕುಪ್ರಾಣಿಗಳು ಕಾಡಲ್ಲಿ ಮೇಯುವ ವಿಚಾರದಲ್ಲಿ ಮದ್ರಾಸ್ ಹೈಕೋರ್ಟ್ನ ಇತ್ತೀಚಿನ ತೀರ್ಪನ್ನು ಕೂಡ ಉಲ್ಲೇಖ ಮಾಡಿ ರಾಜ್ಯದ ಎಲ್ಲ ಅರಣ್ಯ ಪ್ರದೇಶದ ಒಳಗಡೆ ಸಾಕು ಪ್ರಾಣಿಗಳನ್ನ ಮೇಯಿಸ್ತಕ್ಕಂಥದ್ದನ್ನು ನಿರ್ಬಂಧಿಸಿ ಅರಣ್ಯ ಇಲಾಖೆ ಎಲ್ಲ ವಿಭಾಗದ ಅಧಿಕಾರಿಗಳಿಗೆ ಆದೇಶವನ್ನು ಹೊರಡಿಸಿರ್ತಾರೆ. ನಾವು ಇದನ್ನ ಒಪ್ಪೋದಿಲ್ಲ. ರೈತರು ಮತ್ತು ರೈತ ಸಂಘಟನೆಯವರು ಯಾವುದೇ ಕಾರಣಕ್ಕೂ ಈ ಎಲ್ಲಾ ಕಾರಣಗಳನ್ನು ಕೂಡ ಒಪ್ಪೋದಿಲ್ಲ. ಈ ಎಲ್ಲ ಕಾರಣಗಳು ಕೂಡ ಅರಣ್ಯ ಮತ್ತೆ ನಾಡು, ಕಾಡು ಮತ್ತು ನಾಡನ್ನ ಬೇರ್ಪಡಿಸ್ತಕ್ಕಂಥ ಬಹಳ ದೊಡ್ಡ ಹುನ್ನಾರ ಅಂತ ಹೇಳಿ, ಹುನ್ನಾರದ ಒಂದು ಭಾಗ ಅಂತ ಹೇಳಿ ನಾವು ಭಾವಿಸ್ಕೊಂಡಿದ್ದೇವೆ.
ಸಮುದಾಯದ ಸಹಭಾಗಿತ್ವದಲ್ಲಿ ಅಪರಾಧ ಮುಕ್ತ ವಾತಾವರಣ ನಿರ್ಮಾಣಕ್ಕಾಗಿ ರಾಜ್ಯ ಸರ್ಕಾರ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಹೊಸ ಯೋಜನೆ ಜಾರಿಗೆ ತಂದಿದೆ ಎಂದು ಸಾಗರದ ಪೊಲೀಸ್ ಉಪ ಅಧೀಕ್ಷಕರಾದ ಗೋಪಾಲಕೃಷ್ಣ ಟಿ ನಾಯ್ಕ್ ಹೇಳಿದರು. ಅವರು ಸಾಗರದ ಶ್ರೀ ಶಾರದಾಂಬ ಸಭಾಭವನದಲ್ಲಿ ಸಾಗರ ಉಪವಿಭಾಗೀಯ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಮನೆ ಮನೆಗೆ ಪೊಲೀಸ್ ನಮ್ಮ ಗಸ್ತು ನಮ್ಮ ಹೊಣೆ ಎಂಬ ಹೊಸ ಯೋಜನೆಗೆ ಉದ್ಘಾಟನೆ ಮತ್ತು ಭಿತ್ತಿಪತ್ರ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಸ್ತುತ ಪೊಲೀಸ್ ಇಲಾಖೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವು ಅಪರಾಧಗಳ ನಿಯಂತ್ರಣಕ್ಕೆ ಬರುತ್ತಿಲ್ಲ. ಕಳವು ಪ್ರಕರಣ, ಪೋಕ್ಸೋ ಅಪರಾಧ, ಡ್ರಗ್ಸ್ ಹಾವಳಿ ಹಾಗೂ ಸೈಬರ್ ಕ್ರೈಮ್ಗಳು ಹೆಚ್ಚಾಗುತ್ತಿವೆ. ಈ ಎಲ್ಲ ಅಪರಾಧಗಳ ನಿಯಂತ್ರಣಕ್ಕೆ ಜನಜಾಗೃತಿಯಿಂದ, ಸಮುದಾಯದ ಸಹಭಾಗಿತ್ವದಿಂದ ಮಾತ್ರ ಸಾಧ್ಯ ಎಂಬ ಉದ್ದೇಶದಿಂದ ಈ ಹಿಂದಿನ ವಿವಿಧ ಯೋಜನೆಗಳಿಗೂ ಭಿನ್ನವಾಗಿ ಹೊಸ ಯೋಜನೆ ಮನೆ ಮನೆಗೆ ಪೊಲೀಸ್ ಜಾರಿ ತಂದಿದೆ ಎಂದರು. ಸೈಬರ್ ಕ್ರೈಮ್ಗಳ ಕುರಿತು ಪ್ರತಿಯೊಬ್ಬರೂ ಜಾಗೃತಿ ಮೂಡುವ ಅಗತ್ಯವಿದೆ. ಮೊಬೈಲ್ ಮಕ್ಕಳ ಕೈಯಲ್ಲಿ ಅನೇಕ ತಪ್ಪುಗಳಾಗುತ್ತವೆ. ಕೆಲವು ಅಪಾಯಕಾರಿ ಆ್ಯಪ್ಗಳು ಅರಿವಿಲ್ಲದೆ ಡೌನ್ಲೋಡ್ ಆಗುವ ಮೂಲಕ ಡಿಜಿಟಲ್ನಲ್ಲಿ ಹಣ ಲಪಟಾಯಿಸಿ ಬಿಡುತ್ತಾರೆ. ಯಾವಾಗ ಹಣ ಹೋಗಿದೆ ಎಂದು ಗೊತ್ತಾದ ನಂತರ ತಡವಾಗಿ ಪೊಲೀಸ್ ದೂರು ನೀಡುವುದರಿಂದ ಅಪರಾಧ ಪತ್ತೆಗೆ ಹಿನ್ನಡೆಯಾಗುತ್ತಿದೆ. ಆದ್ದರಿಂದ ಸೈಬರ್ ವಂಚನೆ ಆದ ತಕ್ಷಣ 1930 1930 ಇದಕ್ಕೆ ಕಾಲ್ ಮಾಡಿ ದೂರು ದಾಖಲಿಸಿದರೆ ಕಾನೂನು ಕ್ರಮಕ್ಕೆ ಕೆಲವೇ ನಿಮಿಷಗಳು ಸಾಕಾಗುತ್ತವೆ ಎಂದರು. ಸೈಬರ್ ವಂಚನೆ ದೂರು ದಾಖಲಾದ ತಕ್ಷಣ ದೊಡ್ಡ ಮೊತ್ತದ ಹಣವನ್ನು ವಂಚಕರು ಕ್ಯಾಶ್ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಕೆಲವು ಸಮಯಗಳ ಅವಕಾಶದಲ್ಲಿ 5ರಿಂದ 6 ಖಾತೆಗಳಿಗೆ ವರ್ಗಾಯಿಸಿಕೊಳ್ಳುವ ಅವಕಾಶವಿರುತ್ತದೆ. ಈ ಮಾರ್ಗವನ್ನು ವಂಚಕರು ಅನುಸರಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ 1930ಗೆ ಕಾಲ್ ಮಾಡಿ ಪ್ರಕರಣ ದಾಖಲಿಸಿದ ಕ್ಷಣ ವಂಚಕರ 7-8 ಖಾತೆಗಳನ್ನು ಬ್ಲಾಕ್ ಮಾಡುವ ಮೂಲಕ ವಂಚನೆಗೆ ಕಡಿವಾಣ ಹಾಕಲು ಸಾಧ್ಯವಿದೆ ಎಂಬ ಅರಿವು ಸಾರ್ವಜನಿಕರಲ್ಲಿ ಮೂಡಿಸುವ ಪ್ರಯತ್ನ ಸಮುದಾಯದ ಸಹಭಾಗಿತ್ವದಲ್ಲಿ ಮಾಡಬಹುದಾಗಿದೆ ಎಂದರು. ಸಾಗರಕ್ಕೆ ನಾನು ಬಂದು 2 ವರ್ಷವಾಯಿತು. ಇನ್ನೇನು ವರ್ಗಾವಣೆಯಾಗುವ ಸಮಯವೂ ಬಂದಿದೆ. ಆದರೆ ಕೆಲವು ಪುಂಡರ ಅಟ್ಟಹಾಸಕ್ಕೆ ಕಡಿವಾಣ ಹಾಕಬೇಕಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ವಿನಾಕಾರಣ ಗಲಾಟೆ, ದೊಂಬಿ ಮೂಲಕ ಜನರ ಶಾಂತಿಭಂಗಕ್ಕೆ ಕಾರಣವಾಗುವವರ ವಿರುದ್ಧ ಕ್ರಮ ನಿಶ್ಚಿತ. ಈಗಾಗಲೇ ಅಂತಹ ಸುಮಾರು 100 ಕಿಡಿಗೇಡಿಗಳನ್ನು ಗುರುತಿಸಿ ಪಟ್ಟಿ ತಯಾರಿಸಿದ್ದೇವೆ ಎಂದರು. ಜನಪರ ಹೋರಾಟಗಳ ಬಗ್ಗೆ ಪೊಲೀಸ್ ಇಲಾಖೆಗೆ ಯಾವುದೇ ಆಕ್ಷೇಪವಿಲ್ಲ. ರೈತ ಸಂಘ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯವರು ನಡೆಸುವ ಹೋರಾಟಗಳು ನಿರ್ದಿಷ್ಟ ಉದ್ದೇಶಗಳ ಆಧಾರದಲ್ಲಿ ಪ್ರತಿಭಟನೆಗಳು ನಡೆಯುವುದು ಸ್ವಾಭಾವಿಕ. ಅಂತಹ ಪ್ರಕರಣಗಳನ್ನು ಹೊರತುಪಡಿಸಿ ಜನರ ನೆಮ್ಮದಿಗೆ ಭಂಗ ತರುವಂತಹವರ ವಿರುದ್ಧ ಇಲಾಖೆ ಕಠಿಣ ಕ್ರಮ ವಹಿಸುತ್ತದೆ ಎಂದರು. ನಗರಸಭೆಯಿಂದ 53 ಸಿಸಿ ಕ್ಯಾಮೆರಾ ನೀಡಿದ್ದೇವೆ. ಮುಂದೆ ಇನ್ನೂ 25 ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳುವಂತೆ ಮನವಿ ಮಾಡಿದ್ದೇವೆ. ಸಾಗರ ಪಟ್ಟಣದಲ್ಲಿ ಅಪರಾಧ ನಿಯಂತ್ರಣಕ್ಕೆ ಡಿಜಿಟಲ್ ವ್ಯವಸ್ಥೆ ಸಹಕಾರಿಯಾಗಿದೆ. ನಮಗೆ ಮುಖ್ಯವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳ ಅಗತ್ಯವಿದೆ. ಅಡಿಕೆ ಕಳವು ಪ್ರಕರಣಗಳ ಪತ್ತೆಗಾಗಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮೂಲಕ ಪ್ರತಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ 4ರಿಂದ 5 ಸಿಸಿ ಕ್ಯಾಮೆರಾಗಳ ಅಳವಡಿಸುವಂತೆ ಕ್ರಮ ವಹಿಸಲಾಗಿದೆ ಎಂದರು. ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿ, ಪೊಲೀಸ್ ಮತ್ತು ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಜನಸ್ನೇಹಿ ವಾತಾವರಣ ನಿರ್ಮಿಸುವ ಮೂಲಕ ಅಪರಾಧ ಮುಕ್ತ ವಾತಾವರಣ ನಿರ್ಮಿಸಲು ಸಾಧ್ಯ. ಪೊಲೀಸರು ಸಮಸ್ಯೆಗೆ ಸ್ಪಂದಿಸುತ್ತಾರೆ. ಮನೆ ಮನೆಗೆ ಪೊಲೀಸ್ ಉತ್ತಮ ಯೋಜನೆಯಾಗಿದ್ದು, ಪೊಲೀಸ್ ಮತ್ತು ನಾಗರಿಕರ ಪರಸ್ಪರ ಸಕಾರಾತ್ಮಕ ವರ್ತನೆಯಿಂದ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗುತ್ತದೆ ಎಂದರು. ಸಾಗರ ಪಟ್ಟಣದಲ್ಲಿ ಸಂಚಾರಿ ಅವ್ಯವಸ್ಥೆ ಇದೆ. ವಾಹನ ನಿಲುಗಡೆ ಅವ್ಯವಸ್ಥೆ, ರಸ್ತೆಯ ಎರಡೂ ದಿಕ್ಕಿನಲ್ಲಿ ವಾಹನಗಳನ್ನು ನಿಲ್ಲಿಸುವುದರಿಂದ ಸುಗಮ ಸಂಚಾರಕ್ಕೆ ಅಡ್ಡಿಯಾಗುತ್ತಿದೆ. ಪೊಲೀಸರು ಸಂಚಾರಿ ನಿಯಮಗಳ ಕುರಿತು ನಿಗಾ ವಹಿಸಬೇಕು. ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳು ಸರಬರಾಜು ಆಗುತ್ತಿವೆ.
ಎಂಬ ದೂರುಗಳು ಬರುತ್ತಿವೆ. ಮಾದಕ ವಸ್ತುಗಳ ನಿಯಂತ್ರಣಕ್ಕೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಪೋಷಕರ ಆತಂಕ ನಿವಾರಣೆ ಮಾಡಬೇಕು ಎಂದರು. ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು ಮಾತನಾಡಿ, ಪೊಲೀಸ್ ಇಲಾಖೆಯ ಹೊಸ ಯೋಜನೆ ಯಶಸ್ವಿಯಾಗಲಿ. ಪ್ರಸ್ತುತ ಸಾಗರದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಳವಾಗಿದೆ. ಅಂತಹ ಪುಂಡರ ನಿಯಂತ್ರಣಕ್ಕೆ ಕ್ರಮ ವಹಿಸಬೇಕು. ಪೊಲೀಸ್ ಇಲಾಖೆ ಸಿಬ್ಬಂದಿಗಳ ಕೊರತೆ ಇದೆ. ಜನಸಂಖ್ಯೆ ಹೆಚ್ಚಳಕ್ಕೆ ಪೂರಕ ಪೊಲೀಸ್ ಬಲ ಹೆಚ್ಚಿಸಿದರೆ ಮಾತ್ರ ಯೋಜನೆಗಳು ಯಶಸ್ವಿಯಾಗಲು ಸಾಧ್ಯ. ತನ್ಮೂಲಕ ಕಾನೂನು ಸುವ್ಯವಸ್ಥೆ ಕಾಪಾಡಬಹುದು ಎಂದರು. ಸಾಗರ ಗ್ರಾಮಾಂತರ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ ನಾಯ್ಕ್ ಮಾತನಾಡಿ, ಸರ್ಕಾರವು ಸಮುದಾಯ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸುವ ಮತ್ತು ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುವ ಮೂಲಕ ಸೌಹಾರ್ದಯುತ ಸಮಾಜ ನಿರ್ಮಿಸಲು ಹೊಸ ಯೋಜನೆ ಜಾರಿಗೆ ತಂದಿದೆ ಎಂದರು. ಈ ಹಿಂದೆ ಬೀಟ್ ಮತ್ತು ಸಬ್ ಬೀಟ್ ವ್ಯವಸ್ಥೆ ಇತ್ತು. ಇದೀಗ ಇನ್ನೂ ಒಂದು ಹೆಜ್ಜೆ ಮುಂದಿನ ಮೈಕ್ರೋ ಲೆವೆಲ್ ಇದು. ಜನರು ಮತ್ತು ಪೊಲೀಸರು ಸ್ಥಳೀಯವಾಗಿ ನಡೆಯುವ ಹಲವಾರು ಸಮಸ್ಯೆಗಳ ಬಗ್ಗೆ ಸಮಾಲೋಚಿಸಿದರೆ ಅರಿವು ಮೂಡುತ್ತದೆ ಎಂದರು. ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯಿಂದ ಜನರಲ್ಲಿ ಸುರಕ್ಷತಾ ಭಾವ ಸೃಷ್ಟಿಯಾಗುತ್ತದೆ. ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿದ ವೇಳೆ ಏನೇ ಸಮಸ್ಯೆ ಇದ್ದರೂ ಮುಕ್ತವಾಗಿ ತಿಳಿಸಬೇಕು. ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಇಲಾಖೆಯೇತರ ಸಮಸ್ಯೆಯಾದರೂ, ಉದಾಹರಣೆಗೆ ಪಡಿತರ ಅಂಗಡಿ ಸಮಸ್ಯೆ, ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಹೀಗೆ ಯಾವುದೇ ಸಮಸ್ಯೆಗಳಿದ್ದರೂ ತಿಳಿಸಿದರೆ ಪರಿಹಾರ ಕಲ್ಪಿಸಬಹುದು. ಆದ್ದರಿಂದ ಪೊಲೀಸ್ ಇಲಾಖೆಯೊಂದಿಗೆ ಸಾರ್ವಜನಿಕರು ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳಬೇಕೆಂದು ಸಲಹೆ ನೀಡಿದರು. ಜನರ ಸಮಸ್ಯೆಗಳನ್ನು ಅರಿತು ಸ್ಪಂದಿಸಲು ಇಲಾಖೆಯಿಂದ ಮನೆ ಮನೆಗೆ ಕಾರ್ಯಕ್ರಮ ಶುರುವಾಗಿದೆ. ಈ ಯೋಜನೆಯ 50ರಿಂದ 60 ಮನೆಗಳ ಸಮೂಹ ರಚಿಸಿ ಪ್ರತಿ ಬೀಟ್ ಪೊಲೀಸ್ ಆಯಾ ಜವಾಬ್ದಾರಿ ನೀಡಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸುತ್ತಿದ್ದಾರೆ.
ಯೋಜನೆಗಳು ನಾವು ಬಳಕೆ ಮಾಡ್ಕೊಳ್ಳದೆ ನೇಪಥ್ಯಕ್ಕೆ ಸರಿದಿದ್ದಾವೆ ಅನೇಕ ಇಲಾಖೆಯಲ್ಲಿ. ಹಾಗೆ ಇದು ಆಗಬಾರ್ದು. ಮನೆ ಮನೆಗೂ ಪೊಲೀಸು, ಮನೆ ಮನೆಯಲ್ಲೂ ಪೊಲೀಸು.
ಕೇರಿಗಳಿಗೆ ಪೊಲೀಸರು ಬಂದು ಮಾತನಾಡುತ್ತಾರೆ.
ನಾವು ಯೂನಿಫಾರ್ಮ್ ಹಾಕ್ದೇನೂ ಕೂಡ ಪೊಲೀಸರಾಗಿ ಕರ್ತವ್ಯ ನಿರ್ವಹಿಸಬೇಕು.
ಸಮಸ್ಯೆಗಳಿದ್ದರೆ ಠಾಣಾ ವ್ಯಾಪ್ತಿ, ಉಪವಿಭಾಗೀಯ ಹೀಗೆ ವಿವಿಧ ಹಂತಗಳಲ್ಲಿ ಇತ್ಯರ್ಥಪಡಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ.
ಅವರಿಗೆ ಅನೇಕ ಸಂದರ್ಭದಲ್ಲಿ ಸಹಕಾರವನ್ನು ಕೊಡಬೇಕಾಗ್ತದೆ.
ಮುಖ್ಯವಾಗಿ ಭದ್ರತೆ, ಸುರಕ್ಷತೆ, ಅಪರಾಧಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗುವುದು.
ನಾನಂತೂ ಅತಿ ಹೆಚ್ಚು ಗೌರವಿಸ್ತಕ್ಕಂಥದ್ದು ಪೊಲೀಸ್.
ಪ್ರತಿ ತಿಂಗಳ ಎರಡನೇ ಶನಿವಾರ ಆಯಾ ಠಾಣಾ ವ್ಯಾಪ್ತಿಯಲ್ಲಿನ ಸಾರ್ವಜನಿಕರ ಸಂಪರ್ಕ ಸಭೆ ನಡೆಸಲಾಗುವುದು ಎಂದರು.
ನನ್ನ ಆಸೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಹೇಳಿ. ಆದ್ರೂ ಕೂಡ ಕೆಲವು ಸರಿ ಕೆಲವು ಕಹಿ ಘಟನೆಗಳು ನಡೆದ್ಬಿಡ್ತವೆ.
ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ್ ಉದ್ಘಾಟಿಸಿದರು.
ನನ್ನ ಜೀವನದಲ್ಲೂ ಒಂದು ಅತ್ಯಂತ ಹೆಚ್ಚು ಗೌರವಿಸೋದು ಒಂದು ಕಹಿ ಘಟನೆ ಇಲ್ಲೇ ಸಾಗರದಲ್ಲಿ ನಡೆದಿತ್ತು.
ರೈತ ಸಂಘದ ಪ್ರಮುಖರುಗಳಾದ ರಮೇಶ್ ಕೆಳದಿ, ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ ಹಾಗೂ ಸಾರ್ವಜನಿಕರಾದ ಕಬೀರ್, ಪೊಲೀಸ್ ಇಲಾಖೆಯ ಇಂದುಮತಿ, ಮೀರಾಬಾಯಿ, ಸಬ್ ಇನ್ಸ್ಪೆಕ್ಟರ್ ನಾಗರಾಜ್, ಗ್ರಾಮಾಂತರ ಇನ್ಸ್ಪೆಕ್ಟರ್ ಸಿದ್ದರಾಮಪ್ಪ ಕೈಜೋಡಿಸಿದರು.
ನಾನು ಬೆಂಗಳೂರಿನಲ್ಲಿದ್ದೆ. ಬೆಂಗಳೂರಿಂದ ಇಲ್ಲಿ ಯಾರೋ ಸ್ನೇಹಿತರು ನಾವೆಲ್ಲ ಸೇರಿ ಬರ್ಬೇಕಾಗಿತ್ತು. ಈ ಮಂಜುನಾಥ ಗಾರ್ಮೆಂಟ್ಸ್ ಹತ್ರ ನಮ್ಮ ಹತ್ರ ಇರೋದು ಒಂದೇ ಬೈಕು, ಮೂರು ಜನ ಇದ್ವಿ.
ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಸಂತೋಷ್ ಶೆಟ್ಟಿ ಕಾರ್ಯಕ್ರಮ ನಿರ್ವಹಿಸಿದರು.
ಪೊಲೀಸ್ ಠಾಣೆ ದಾಟ ಹೋಗ್ಬೇಕಲ್ಲ, ಹಾಗಾಗಿ ನಾವಿಬ್ರು ಅಲ್ಲೇ ಇಳ್ಕೊಂಡು ಅವನನ್ನು ಕಳಿಸ್ಕೊಟ್ವಿ, ಮುಂದೆ ಹೋಗಪ್ಪ, ಠಾಣೆ ದಾಟ ಹೋಗ್ಬೇಕು.
ಸಾಗರ ಪೇಟೆ ಠಾಣೆ ಇನ್ಸ್ಪೆಕ್ಟರ್ ಪುಲ್ಲಯ್ಯ ರಾಥೋಡ್ ವಂದಿಸಿದರು.
ನಮ್ಮ ಮತ್ತೆ ಸಮಾಜದ ಮಧ್ಯೆ ಇರೋ ದೂರವನ್ನು ಹತ್ತಿರ ತರ್ತದೆ. ಸಮನ್ವಯ ನಮ್ಮ ಕೋಆಪರೇಷನ್, ಕೋಆರ್ಡಿನೇಷನ್ ಬಿಟ್ವೀನ್ ಸೊಸೈಟಿ ಮತ್ತೆ ಪೊಲೀಸು. ಮತ್ತೆ ಇದ್ರಾಗ ಏನಾಗ್ತದೆ ಅಂದಾಗ, ನಿಮ್ಗೆಲ್ಲರ ಪೊಲೀಸರಿಗೆ ನೀವು ಹತ್ತಿರ ಆಗೋದ್ರಿಂದ ನೀವು ಯಾರಿಗಾದ್ರೂ ಆ ನಂಬರಿಗೆ ಫೋನ್ ಮಾಡ್ಬೋದು ಸಮಸ್ಯೆಗಳಿದ್ದಾಗ. ನಾವು ಪೊಲೀಸು ನಮ್ಮ ಬೀಟ್ ಸಿಬ್ಬಂದಿಗಳನ್ನ ಅಟೆಂಡ್ ಮಾಡ್ತೀವಿ, ನಾವು ಅಟೆಂಡ್ ಮಾಡ್ತೀವಿ. ಅಥವಾ ನಮ್ಮ ಲೆವೆಲಲ್ಲಿ ಆದ್ರೆ ನಮ್ಮ ಹಿರಿಯ ಅಧಿಕಾರಿಗಳು, DSP sir ಅಥವಾ ನಮ್ಮ ಅದಕ್ಕೂ ಮೇಲ್ಪಟ್ಟ ದೊಡ್ಡ ಹಿರಿಯ ಅಧಿಕಾರಿಗಳು ಅದನ್ನ ಅಟೆಂಡ್ ಮಾಡೋದು ಅವಕಾಶ ಆಗ್ತದೆ. ಈ ಕಾನ್ಸೆಪ್ಟ್ ಅಲ್ಲಿ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮನೆ ಬಾಗಿಲಿಗೆ ಪೊಲೀಸ್ ಬಂದಾಗ ಅದನ್ನು ನೀವು ಅವ್ರು ಕೇಳ್ಬೋದು, ಮನೆ ಹಿರಿಯ ಯಜಮಾನ್ ಹೆಸರೇನು, ಅವ್ರ ಮೊಬೈಲ್ ನಂಬರ್ ಕೇಳ್ಬೋದು. ನಿಮ್ಮ ಮನೆಗೆ ಆ ಒಂದು ಈಗ ಸ್ಟಿಕರಿಂಗ್ ನೋಡಿದ್ರೆ ಅದು ಸಣ್ಣದನ್ನು ನಾವು ಎಲ್ಲರ ಮನೆಗೆ ಅಂಟಿಸ್ತೀವಿ. ಅದರಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳ ನಂಬರು, ನಿಮ್ಮ ಬೀಟ್ ಕಾನ್ಸ್ಟೇಬಲ್ಗಳ ನಂಬರು, ಬೀಟ್ ಹೆಡ್ ಕಾನ್ಸ್ಟೇಬಲ್ ನಂಬರು ಎಲ್ಲದೂ ಇರ್ತದೆ. ಮತ್ತೆ ಅಲ್ಲಿ ನಾವು ಈಗ 112 ಯಾವ್ದಕ್ಕೆ ಕರೆ ಮಾಡಬೇಕು, 10:30 ಅಂದ್ರೆ ಏನು, 10:30ಕ್ಕೆ ಸೈಬರ್ ಫ್ರಾಡ್ ಆದಾಗ ಯಾವ ರೀತಿ ಕರೆ ಮಾಡಬೇಕು, ಅಥವಾ ಆಕ್ಸಿಡೆಂಟ್ ಆದಾಗ ಯಾವ ರೀತಿ ನೀವು ಕಾಲ್ ಮಾಡಬೇಕು, ಪ್ರತಿಯೊಂದರ ನಿಮಗೆ ಡೈಲ್ ನಂಬರ್ ಕೊಟ್ಟಿದ್ದೀವಿ. ಸೈಬರ್ ಅಫೆನ್ಸ್ ಆದಾಗ ಅಥವಾ ನಿಮ್ಗೆ ಯಾವುದೇ ಡೌಟ್ ಬಂತು, ಯಾವ್ದಾದ್ರು ಒಂದು.